ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕರಿಗೆಲ್ಲ ಅನಂತ ಪ್ರಣಾಮಗಳು. ವಚನಗಳು ಕಲ್ಪನೆಯ ಕಟ್ಟುಕಥೆಗಳಲ್ಲವಯ್ಯ. ವಚನಗಳು ಕಲ್ಪನೆಯ ಕಟ್ಟುಕಥೆಗಳಲ್ಲವಯ್ಯ. ವಚನಗಳು ಭಾವಾವೇಶದಲ್ಲಿ ಬರೆದ ಬರಹಗಳೂ ಅಲ್ಲವಯ್ಯ. ವಚನಗಳು ಭಾವಾವೇಶದಲ್ಲಿ ಬರೆದ ಬರಹಗಳೂ ಅಲ್ಲವಯ್ಯ. ವಚನಗಳು ಕಾಯಕ ಅನುಭವದಲ್ಲಿ, ಅಂತರಂಗದ ಅರಿವಿನಲ್ಲಿ ಮೂಡಿ ಬಂದಿರುವ ವಚನಗಳು ಕಾಯಕದ ಅನುಭವದಲ್ಲಿ, ಅಂತರಂಗದ ಅರಿವಿನಲ್ಲಿ ಮೂಡಿ ಬಂದಿರುವ ಅನುಭಾವದ ಅಮೃತ ಫಲಂಗಳಯ್ಯ, ಅನುಭಾವದ ಅಮೃತ ಫಲಂಗಳಯ್ಯ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ವಚನಗಳು ಕಲ್ಪನೆಯ ಕಟ್ಟುಕತೆಗಳಲ್ಲವಯ್ಯ. ವಚನಗಳು ಭಾವಾವೇಶದಲ್ಲಿ ಬರೆದ ಕೊರೆದ ಪದ್ಯಗಳಲ್ಲವಯ್ಯ. ವಚನಗಳು ಕಾಯಕದ ಅನುಭವದಲ್ಲಿ ಬೆವರ ಹನಿಯಲಿ ಅನುಭವದ ಮೂಲಕವಾಗಿ ಮೂಡಿಬಂದಂತಹ ಆ ಶರಣರ ಅಮೃತದ ಫಲಗಳು. ಈ ವಚನದಲ್ಲಿ ವಚನಗಳು ಕಲ್ಪನೆಯ ಕಟ್ಟುಕಥೆಗಳಲ್ಲವಯ್ಯ. ಸಾಹಿತ್ಯ ರಚನೆಯಾಗಬೇಕಾಗಿದ್ದರೆ ಒಬ್ಬ ಕವಿಯಿಂದ, ಒಬ್ಬ ಕಥೆಗಾರನಿಂದ, ಒಬ್ಬ ಕಾದಂಬರಿಕಾರನಿಂದ ಆ ವ್ಯಕ್ತಿಯಲ್ಲಿ ವಿಚಾರ, ಭಾವನೆಗಳು, ಕಲ್ಪನೆಗಳು ಮತ್ತು ವಿದ್ವತ್ತು ಇರಲಿಕ್ಕೇ ಬೇಕು. ಒಬ್ಬ ಉತ್ತಮ ಕವಿ ಕಾವ್ಯ ಬರೀಬೇಕಾಗಿದ್ದರೆ ಆ ಕಲ್ಪನೆಯನ್ನು ಇಮ್ಯಾಜಿನರಿ ಪವರ್ ಅಂತ ಕರೀತಾರೆ. ಅದಕ್ಕೆ ಪರಕಾಯ ಪ್ರವೇಶ ಮಾಡುವಂತಹ ಗುಣ ಆ ಕವಿಯಲ್ಲಿ ಇರಬೇಕು, ವಿದ್ವತ್ತು ಇರಬೇಕು, ಭಾವನೆಗಳ ಮಹಾಪೂರ ಇರಬೇಕು, ಜೊತೆಗೆ ಚಿಂತನಾ ಕ್ರಮ ಇರಬೇಕು. ಅಲ್ಲಿ ಕಥೆಗಳ ಮೂಲಕವಾಗಿ ಆ ಕವಿ ಕಥೆಗಾರ ಬರಹವನ್ನು ಬರೀತಾರ. ಕಾದಂಬರಿ ಬರಿಬಹುದು, ಸಣ್ಣ ಕಥೆ ಬರಿಬಹುದು, ಹಾಡು ಬರಿಬಹುದು. ಬೇಂದ್ರೆಯವರ ಹಾಡುಗಳು, ಕುವೆಂಪು ಹಾಡುಗಳು, ಕುವೆಂಪು ಭಾವಗೀತೆಗಳು, ನೂರಾರು ಸಾವಿರಾರು ಕವಿಗಳು ಕಲ್ಪನೆಯ ಮೂಲಕವಾಗಿ ಭಾವಾವೇಶದಲ್ಲಿ ತಮ್ಮ ಅನುಭವವನ್ನು ಕಾವ್ಯಗಳ ಮೂಲಕವಾಗಿ ಹಂಚಿಕೊಳ್ಳುವಂತಹದ್ದು ಸರ್ವೇ ಸಾಮಾನ್ಯವಾದಂತಹದ್ದು. ನಾಗಚಂದ್ರ ಎನ್ನುವಂಥ ಒಬ್ಬ ಕವಿ ಬರ್ತಾನ 12ನೇ ಶತಮಾನದಲ್ಲಿ. ಅವನ ಒಂದು ಸುಂದರವಾದ ಪದ್ಯ ಇದೆ, ಕವಿಗಳು ಏನು ಮಾಡ್ತಾರೆ ಅನ್ನೋ ಬಗ್ಗೆ. ಕಟ್ಟುಗೆ ಕಟ್ಟದಿರಿಕೆ ಕಡಲಂ ಕಪಿಸಂತತಿ, ಮುಟ್ಟಿಗೆ ಮುಟ್ಟದಿರ್ಕೆ ಮುಗಿಲಂ ವಾಮನ ಕ್ರಮದಿಂ, ಮೆಟ್ಟುಗೆ ಮೆಟ್ಟದಿರ್ಕೆ ಹರನಂ ಪಾರ್ಥಂ, ಕಟ್ಟಿದರು ಮುಟ್ಟಿದರು ಮೆಟ್ಟಿದರು ಅದೇನು ಅಳಬಗ್ಗಳವೋ ಕವೀಂದ್ರರ ಎನ್ನುವಂಥ ಮಾತು. ರಾಮಾಯಣದ ಕಾಲದಲ್ಲಿ ಲಂಕಾಪಟ್ಟಣಕ್ಕೂ ಭಾರತಕ್ಕೂ ಸೇತುವೆಯನ್ನು ಕಟ್ಟಿದರು ಎಲ್ಲ ಗೊತ್ತಲ್ಲ, ಆದರೆ ಕವಿಗಳು ಕಟ್ಟಿಸಿದರು. ಬಲಿಚಕ್ರವರ್ತಿ ವಾಮನಾವತಾರ ತಾಳ್ಕೊಂಡು, ಬಲಿಚಕ್ರವರ್ತಿಯನ್ನ ವಾಮನಾವತಾರ ತಾಳ್ಕೊಂಡು ಆತ ತೋದ ಎಲ್ಲ ಗೊತ್ತಲ್ಲ, ಆದರೆ ತುಳಿಸಿದರು, ಮೆಟ್ಟಿಸಿದರು. ಹರನಿಗೂ ಪಾರ್ಥನಿಗೂ ಯುದ್ಧ ಆಯಿತು, ಆದರೆ ಅದು ಆಯ್ತು ಇಲ್ಲ ಗೊತ್ತಲ್ಲ. ಆ ಹರನನ್ನ ಪಾರ್ಥ ಕಾಲಲ್ಲಿ ಹಾಕಿ ತುಳಿದ. ಇದನ್ನು ಕವಿಗಳು ತುಳಿಸಿದರು. ಅದಕ್ಕಾಗಿ ಹೇಳುವಂತಹದ್ದು ಕವಿಗಳು ಲೋಕದ ಗುರುಗಳು ಅಂಥೇಳಿ. ಇದು ಕಲ್ಪನೆಯ ಮೂಲಕವಾಗಿ ಬರುವಂತಹದ್ದು, ಭಾವಾವೇಶದಲ್ಲಿ ಬರುವಂತಹದ್ದು, ಕಥೆಗಳ ಮೂಲಕವಾಗಿ ಬರುವಂತಹದ್ದು, ಪುರಾಣಗಳ ಮೂಲಕವಾಗಿ ಬರುವಂತಹದ್ದು. ಆದರೆ ಇದಕ್ಕೆ ವ್ಯತಿರಿಕ್ತ ವಚನ ಸಾಹಿತ್ಯ. ವಚನ ಸಾಹಿತ್ಯ ಅನ್ನುವುದಕ್ಕಿಂತಲೂ ಅವು ಅಂತರಂಗದ ಮಾತುಗಳು, ಅಂತರಂಗದ ಅರಿವಿನ ನುಡಿಗಳು, ಅನುಭಾವದ ನುಡಿಗಳು. ಯಾವುದೇ ಕಾಲಕ್ಕೆ ಹೋದರೂ 100ಕ್ಕೆ 100 ಸತ್ಯ. ಚಿರಂತನವಾಗಿ ಎಳೆ ಇರುವವರೆಗೂ, ಕನ್ನಡ ಭಾಷೆ ಇರುವವರೆಗೂ ವಚನದಲ್ಲಿ ಬರುವಂತಹ ಮಾತು 100ಕ್ಕೆ 100 ಸತ್ಯ. ಇಲ್ಲಿ ಬರುವಂತಹ ಮಾತನ್ನು ನಾನು ಉದಾಹರಣೆ ಕೊಟ್ಟರೆ ಸಾಕು ನಿಮಗೆ, ಅನೇಕ ವಚನಗಳ ಉದಾಹರಣೆಯನ್ನು. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ಪ್ರಭುದೇವರ ವಚನ ಇದು. ಭ್ರಾಂತಿ ಎಂಬ ತಾಯಿ ನೋಡ್ರಿ, ಜೋಗುಳ ನಿಂದಲ್ಲದೆ ತೊಟ್ಟಿಲು ಮುರಿದಲ್ಲದೆ, ಇದು ಎಂಥ ಒಂದು ವಿಶಿಷ್ಟವಾದಂತಹ ಪದಪ್ರಯೋಗ ಮಾಡುವಂತಹ ಪ್ರಭುದೇವರ ಮಾತುಗಳು. ಅಕ್ಕ ಮಹಾದೇವಿ ಮಾತು, ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನಶುಚಿ, ಭಾವಶುಚಿ. ಈ ಮಾತು ಎಷ್ಟು ಸಮರ್ಪಕ. ಎಲ್ಲಿಯವರೆಗೂ ಮನುಷ್ಯಕುಲ ಇರುತ್ತದೆಯೋ ಅಲ್ಲಿವರೆಗೂ ಈ ಶುಚಿಯಾಗಿರುವಂತಹ ವ್ಯಕ್ತಿಗಳು ಶರಣರಾಗುತ್ತಾರೆ. ಉಳ್ಳವರು ಶಿವಾಲಯ ಮಾಡುವರು, ದೇವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ದೇಹವೇ ದೇಗುಲ. ಸಾವಿರ ಸಾವಿರ ವರ್ಷಗಳು ಹೋಗಲಿ ಈ ಮಾತು ಸತ್ಯ. ಈ ಮಾತಿನ ಮೂಲಕವಾಗಿಯೇ ಆ ವಚನ ಸಾಹಿತ್ಯ ಬೆಳೆದು ಬಂದಿದೆ. ಇಂಥ ಇವು ಕಲ್ಪನೆಯ ಅಲ್ಲ, ಬದುಕಿನ ಬೆವರ ಹನಿಯ ಮಾತುಗಳಿವು. ಕಾಯಕದ ಮೂಲಕವಾಗಿ ಪ್ರತಿಯೊಬ್ಬ ಶರಣನ್ನು ಎತ್ಕೊಳ್ಳುವರು ವಚನ ಸಾಹಿತ್ಯದಲ್ಲಿ.
ಆ ವಚನದ ಅನುಭವದ ಅರಿವಿನ ನುಡಿಯಲ್ಲಿ ನಾನು ಸಾಹಿತ್ಯ ಪುನಃ ಪುನಃ ಹೇಳ್ತೇನೆ, ಸಾಹಿತ್ಯ ಯಾವಾಗಲೂ ವಿಮರ್ಶೆಗೆ ಒಳಪಡ್ತಾ ಇದೆ. ವಚನ ಸಾಹಿತ್ಯ ನಿಜವಾಗಿಯೂ ಅಂತರಂಗದ ಅರಿವನ್ನು ನಮಗೆ ತೋರಿಸಿಕೊಡ್ತಾ ಇದೆ ಇದು. ಹಾಗಾದ್ರೆ ಇಲ್ಲಿ ಆ ಮಾತುಗಳ ಮೂಲಕವಾಗಿ, ನುಡಿಗಳ ಮೂಲಕವಾಗಿ ಪ್ರತಿಯೊಬ್ಬ ಶರಣನ್ನು ನಾವು ವಿಚಾರ ಮಾಡಿಕೊಂಡು ನೋಡ್ರಿ. ಒಬ್ಬ ಸತ್ಯಕ್ಕ ಕಸ ಗುಡಿಸುವ ಹೆಣ್ಣು ಮಗಳು ಬೀದಿಯ ಕಸ ಗುಡಿಸುತ್ತಾ ಕಸ ಗುಡಿಸುತ್ತಾ ತನಗಾದ ಅನುಭವವನ್ನು ವಚನದ ಮೂಲಕವಾಗಿ ತೋರಿಸಿಕೊಡ್ತಾ ಇದ್ದಾಳೆ, ಹಾಡ್ತಾ ಇದ್ದಾಳೆ ಆಕೆ. ಹಡಪದ ಅಪ್ಪಣ್ಣ, ಕುರುಬಗೊಲ್ಲಾಳ, ಸೂಳೆ ಸಂಕವ್ವ, ಡೋಹರ ಕಕ್ಕಯ್ಯ, ಹರಳಯ್ಯ, ಯಾರ್ಯಾರು ಯಾವ್ಯಾವ ಉದ್ಯೋಗ ಮಾಡಿದಾರಲ್ಲ ಆ ಉದ್ಯೋಗದ ಅನುಭವವನ್ನು ಪಡೆದುಕೊಂಡೇ ಅದೇ ರೀತಿಯಾಗಿ ಅವರು ವಚನ ರಚನೆ ಮಾಡಿದ್ದಾರೆ. ಕಾಯಕದ ಅನುಭವದಲ್ಲಿ ಅನುಭವಿಸಿದ ರೀತಿ ನೀತಿಗಳನ್ನು ಅಂತರಂಗದ ಅರಿವಿನ ಮೂಲಕವಾಗಿ ಅನುಭಾವಗೊಳಿಸಿಕೊಂಡು ವಚನವನ್ನು ರಚನೆ ಮಾಡಿದ್ದಾರೆ. ಇಂತಹ ವಚನಗಳು ಅವು ಕಲ್ಪನೆ ಕಥೆಗಳಲ್ಲ, ಕಟ್ಟು ಕಥೆಗಳಲ್ಲ. ಕಟ್ಟು ಕಥೆಗಳನ್ನು ಹೇಗೆ ಸೃಷ್ಟಿ ಮಾಡ್ತಾರೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅದು ಒಂದು ಪುರಾಣದಲ್ಲಿ ಒಬ್ಬ ರಾಕ್ಷಸ ಇದ್ದ, ಅವ ಇಷ್ಟೆಲ್ಲ ಬಂಡಿಯನ್ನು ಉಣ್ತಿದ್ದ, ಅವ ಎಲ್ಲ ಊರು ಹಾಳು ಮಾಡ್ತಾ ಇದ್ದ. ಹೀಗೆ ಕೇವಲ ಬರೇ ಅಂತ್ಯಕಂತೆಗಳ ಸಂತೆಯಲ್ಲಿ ಕಲ್ಪನೆಗಳ ಕಥೆಯನ್ನು ಕಟ್ತಾರೆ ಅವರು. ಬದುಕಿ ಹತ್ತಿರವಾಗಬಹುದು, ಇಲ್ಲ ದೂರ ಇರಬಹುದು ಅವು. ಆದರೆ ವಚನಗಳು ಮಾತ್ರ ಪ್ರತಿನಿತ್ಯ ನಮ್ಮ ಬದುಕಿನಲ್ಲಿ ಬರುವಂತಹ ಅನುಭವವನ್ನು ಅವು ಗಟ್ಟಿಗೊಳಿಸ್ತಾ ಇದ್ದಾವು. ಇದರ ಜೊತೆಗೆ ಭಾವಾವೇಶ, ಮನುಷ್ಯ ಭಾವಜೀವಿ ಹಾಗೂ ವಿಚಾರಜೀವಿ ಹೌದು. ಭಾವನೆಗಳು ಮನುಷ್ಯನಲ್ಲಿ ಬಹಳ ನಮಗೆ ತೊಂದರೆ ಕೊಡ್ತಾವೆ. ಕೆಲ ಕಾಮ, ಕ್ರೋಧ, ಲೋಭ, ಮೋಹ, ಮದ ವರ್ಗದವಲ್ಲ ಇವೆಲ್ಲವೂ ಈ ಗುಣಗಳು ಆವೇಶದಲ್ಲಿ ಮನುಷ್ಯನನ್ನ ಪ್ರಾಣಿಯನ್ನ ಮಾಡ್ತದೆ ಅವು. ಈ ಭಾವಾವೇಶದಲ್ಲಿ ಒಬ್ಬ ಹೆಣ್ಣಿನ ಸೌಂದರ್ಯವನ್ನು ಬಣ್ಣನೆ ಮಾಡಬೇಕಾಗಿದ್ದಪ್ಪ ಒಬ್ಬ ಕವಿ ಅವಳ ಮುಖ ಚಂದ್ರಮುಖಿಯಾಗಿದ್ಲು, ಅವಳ ತುಟಿ ಹೀಗಿದ್ಲು, ಅವಳ ಮೂಗು ನಾಸಿಕ ಹಿಂಗಿತ್ತು, ಅವಳ ಕಣ್ಣು ಕಮಲದಂಗದಾವು, ಅವಳು ಜಡೆ ಅನ್ನುವಂಥದ್ದು ಹೇಳುವಂಥದ್ದು ಪಾದ ಮುಟ್ತಾ ಇತ್ತು. ಅಂದರೆ ವಾಸ್ತವಿಕ ಇದೆ, ಆದರೆ ಕಲ್ಪನೆಯ ಮೂಲಕವಾಗಿ ಅದಕ್ಕೊಂದು ಮೆರುಗು ಕೊಡ್ತಾನವ. ಆದ್ರಲ್ಲಿ ಅನುಭವ ಇರಬಹುದು, ಇರದೆ ಇರಬಹುದು. ಅಂದರೆ ಇಲ್ಲಿ ಆ ಭಾವಾವೇಶದಲ್ಲಿ ಒಳಗಾದಂತಹ ಕವಿ ಈ ಲೋಕದಲ್ಲಿ ಕಾಣದೇ ಇರುವಂತಹ ಕೂಸುಗಳನ್ನು, ಮಕ್ಕಳನ್ನು ಅಥವಾ ವಸ್ತು ಚಿತ್ರವನ್ನು ಕೊಡ್ತಾನವರು. ಅವಾಗ ಅವು ಸತ್ಯ ಆಗಲಿಕ್ಕೆ ಸಾಧ್ಯವಿಲ್ಲ. ಆದರೆ ಸತ್ಯವನ್ನು ಹೇಳುವ ಸಲುವಾಗಿ ಅವರು ಸುಳ್ಳು ಹೇಳ್ತಾರೆ. ಒಂದು ಮಾತನ್ನು ಹೇಳ್ತಾನೆ, ಸುಳ್ಳು ಹೇಳಿದಂಥ ಕವಿಗಳು ಜಗತ್ತಿನಲ್ಲಿ ಯಾರೂ ಇಲ್ಲವೇ ಇಲ್ಲ. ಕವಿಗಳು ಸುಳ್ಳು ಹೇಳಲಿಕ್ಕೆ ಬೇಕು, ಆದರೆ ಸುಳ್ಳಿನ ಮೂಲಕವಾಗಿ ಸತ್ಯವನ್ನು ಹೇಳಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಆದರೆ ವಚನಗಳು ಸತ್ಯವನ್ನೇ, ಬದುಕಿನ ಅನುಭವವನ್ನೇ ನೇರವಾಗಿ ಅತ್ಯಂತ ಸುಂದರವಾದ ಮಾತುಗಳಲ್ಲಿ ಹೇಳುವಂತಹದ್ದು ನಮ್ಮಲ್ಲಿ ಇದೆ. ಒಂದು ಉದಾಹರಣೆ ನಾನು ಮತ್ತೊಂದು ವಚನ ಕೊಡ್ತೇನೆ ಇಲ್ಲಿ. ನಾನು ಈ ವಚನಗಳ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ನಾನು ವ್ಯಾಖ್ಯಾನ ಮಾಡಿದ್ದೇನೆ ಇಲ್ಲಿ. ಮೃಡಶರಣರ ವಚನಗಳು ಜ್ಞಾನ ಭಂಡಾರದ ಬಂಗಾರದ ಒಡವೆಗಳಯ್ಯ.
ಬಂಗಾರದ ಒಡವೆಗಳು, ಅದು ಚಿನ್ನ. 10,000 ವರ್ಷ ಹಿಂದೆ ಇದ್ದಂಥ ಚಿನ್ನ ಇವತ್ತು ಚಿನ್ನವೇ. ಇನ್ನು 10,000 ವರ್ಷ ಹೋದರೂ ಅದು ಚಿನ್ನವೇ. ಅದಕ್ಕೆ ಕೊಳೆ ಅಂಟ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಒಡವೆಗಳ ಒಡೆತನವ ಪಡೆಯದಲ್ಲೇ ಕಡು ಬಡವರಾಗಿ ಹವೆಯ. ಕನ್ನಡ ನುಡಿಯ ಜನ, ಕನ್ನಡ ಭಾಷೆಯ ಜನ, ಕರ್ನಾಟಕದ ಜನ ಇಷ್ಟ ಒಂದು ಸಂಪತ್ತನ್ನು ನಾವು ಇಟ್ಕೊಂಡು ಸಹಿತ ಆ ವಚನ ಸಾಹಿತ್ಯವನ್ನು ಓದದೆಯೇ, ಅದರ ಬಗ್ಗೆ ಸರಿಯಾದ ವಿಮರ್ಶೆ ಮಾಡದೆಯೇ, ಸರಿಯಾಗಿ ತಿಳಿದುಕೊಳ್ಳದೆಯೇ ನಾವು ಅನುಭವದ ಅರಿವಿನಲ್ಲಿ ಬಡವರಾಗಿ ಬಿಟ್ಬಿಡ್ತೇವೆ. ಇದೊಂದು ಒಂದು ವಚನದಲ್ಲಿ ಬರುವಂಥ ಮಾತು. ಬಸವಾದಿ SHARANARA VACHANAGALU ಬಚ್ಚಿಟ್ಟ ಗಟ್ಟಿ ಬಂಗಾರದ ಭಂಡಾರವಯ್ಯ. ಬಚ್ಚಿಟ್ಟ ಗಟ್ಟಿ ಬಂಗಾರದ, ನೋಡ್ರಿ, ಗಟ್ಟಿ ಗಟ್ಟಿ ಬಂಗಾರ, ನೀವು ಯಾವ್ದು ಬೇಕಾದ ಆಭರಣ ಮಾಡ್ಕೊಳ್ಬೋದು ನೀವು ಅಲ್ಲಿ. ಆ ಚಿನ್ನಕ್ಕೆ ಯಾವಾಗಲೂ ಬೆಲೆ ಇದ್ದೇ ಇದೆ. ಅವು ವಜ್ರ ವೈಢೂರ್ಯಗಳಿದ್ದಂತೆ, ಅವಕ್ಕೆ ನಾಶ ಅನ್ನುವಂತಹದ್ದು ಅಥವಾ ಅಮೌಲ್ಯ ಅನ್ನುವಂತಹದ್ದು ಇಲ್ಲವೇ ಇಲ್ಲ. ಇದೇ ರೀತಿಯಾಗಿ ಮುತ್ತುರತ್ನ ವಜ್ರಂಗಳನ್ನು ಬಂಗಾರದ ಒಡವೆಗಳಲ್ಲಿ ಅಳವಡಿಸಿದರೆ ಮೌಲ್ಯ ವೃದ್ಧಿಸುವುದಯ್ಯ. ಅದನ್ನೇ ಈ ಬಂಗಾರದ ಒಡವೆಗಳ ಮೂಲಕವಾಗಿ, ಅಂದರೆ ಈ ವಚನಗಳೇನಿದಾವಲ್ಲ, ಇಂಥ ವಚನಗಳು ಓದಿ ಓದಿ ಬರೆದ ಕೊರೆದ ಗದ್ಯ ಪದ್ಯಗಳಲ್ಲ. ಅಲ್ಲಿ ಬೆರಗು ಇದೆ, ಬೆಡಗು ಇದೆ, ಜೊತೆಗೆ ಬೆಳಕು ಇದೆ. ಇಂಥ ವಚನಗಳ ರಾಶಿ ನಮ್ಮ ಕಣ್ಮುಂದಿದೆ. ಬಸವಾದಿ SHARANARA VACHANAGALU ನಮ್ಮ ಕಣ್ಮುಂದೆ ಇವೆ. ಇಂಥ ವಚನಗಳನ್ನು ನಾವು ಆವೇಶದಲ್ಲಿ ಕಂಠಪಾಠ ಮಾಡಿ ಹೇಳಿ ಅದರ ಅರ್ಥವನ್ನು ತಿಳಿದುಕೊಳ್ಳದೆ ಹೋದ್ನಪ್ಪ ಅಂತಂದ್ರೆ, ನಮ್ಮ ವಿದ್ಯಾರ್ಥಿ ಒಬ್ಬ ಇದ್ದ, ಪುಸ್ತಕದ ಜ್ಞಾನ ಮಸ್ತಕಕ್ಕೆ ಏರ್ಬೇಕಪ್ಪ ಅಂತ ನಾವು ಪಾಠ ಮಾಡ್ತಿದ್ವಿ. ಮಸ್ತಕಕ್ಕೆ ಏರ್ಬೇಕಂದ ತಕ್ಷಣ ಅವೇನು ಮಾಡ್ಬಿಟ್ಟ, ರಾತ್ರಿನಾಗ ಆ ಪುಸ್ತಕವನ್ನು ಮಸ್ತಕದ ಕೆಳಗಿಟ್ಕೊಂಡು ಮಕ್ಕಳದ್ದ. ಮುಂಜಾನೆ ಬಂದು ಏನಪ್ಪ ಓದೇನೋ, ಓದೇನ್ರಿ, ಏನು ಓದಿದ್ದು? ಇಲ್ರಿ, ನಾನು ಪುಸ್ತಕನ ತಲೆದಿಂಬಿಗೆ ಇಟ್ಕೊಂಡ್ಬಿಟ್ಟಿದ್ದೆ, ಎಲ್ಲ ಬಂದ್ಬಿಟ್ಟೈತಿ. ಇದು ವಚನ ಸಾಹಿತ್ಯ ಅಧ್ಯಯನ ಮಾಡುವಂಥ ಪರಂಪರೆ ಅಲ್ಲಿದು. ಅಷ್ಟೇ ಅಲ್ಲ, ಶಾಲೆಯಲ್ಲಿ ಪಾಠ ಮಾಡಿದಂಥ ಶಿಕ್ಷಕರ ಮಾತನ್ನು ಸರಿಯಾಗಿ ಕೇಳದೇ ಇರುವಂಥ ರೀತಿ ಅದು. ಇಂಥ ಒಂದು ಸ್ಥಿತಿಯಲ್ಲಿ ನಾವು ವಚನ ಸಾಹಿತ್ಯದ ಬಗ್ಗೆ ನೋಡಿಕೊಳ್ಳಿ. ಅಂತರಂಗದಲ್ಲಿ ಅರಿವಿನಲ್ಲಿ ಮೂಡಿ ಬಂದಿರುವ ಪ್ರತಿಯೊಬ್ಬ ಶರಣರು ತಮ್ಮ ಕಾಯಕದ ಮೂಲಕವಾಗಿ ಬಸವಾದಿ ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ಇಷ್ಟಲಿಂಗ ಪೂಜೆ ಮಾಡುವುದರ ಜೊತೆ ಜೊತೆಗೆ, ಕಾಯಕ ಮಾಡುವುದರ ಜೊತೆ ಜೊತೆಗೆ ದಾಸೋಹ ಮಾಡುವ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಂತಹ ಪ್ರತಿಯೊಬ್ಬರು ಸತ್ಯಕ್ಕನ ಘಟನೆಯನ್ನು ತೆಗೆದುಕೊಳ್ಳ್ರಿ, ಹಡಪದ ಅಪ್ಪನ ಘಟನೆ ತೆಗೆದುಕೊಳ್ಳ್ರಿ, ಚನ್ನ BASAVANNA ಕಥೆಯನ್ನು ತಿಳ್ಕೊಳ್ರಿ, ಘಟನೆ ತಿಳ್ಕೊಳ್ರಿ. ಅಂದರೆ ಪ್ರತಿಯೊಬ್ಬರಲ್ಲಿ ಅನುಭವ ಇದೆ. ಈಗ ಸಿದ್ದರಾಮ, ಸೊನ್ನಲಿಗೆ ಸಿದ್ದರಾಮ ಕೆರೆ, ಕಾಲುವೆ, ಗುಡಿ, ಗುಂಡಾರ ಇವೆಲ್ಲವನ್ನು ಕಟ್ತಾ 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 ಇದ್ದ. ಪ್ರಭುದೇವರಿಗೆ ಗೊತ್ತಾಯಿತು, ಈ ಮನುಷ್ಯ ಚಿಕ್ಕ ಸಂಸಾರವನ್ನು ಸಡಿಲಿಸಿ ಹೊಕ್ಕನಲ್ಲ ಹಿರಿಯ ಸಂಸಾರಕ್ಕಕ್ಕಟ ಎಂದು ಪ್ರಭುದೇವರ ಯಾವಾಗ ಅರಿವು ಬಂತು, ಅವ ಸೊಲ್ಲಾಪುರಕ್ಕಿದ್ದಂಥ ವ್ಯಕ್ತಿ ಹತ್ರ ಇವರೇ ಹೋಗ್ತಾರ. ಪ್ರಭುದೇವರ ಒಂದು ವಿಶಿಷ್ಟವಾದ ಗುಣ, ಆತ ಜಂಗಮ ದೇಹಿ ಬಯಲು ದೇಹಿ. ಯಾರು ಅರಿವಿನ ಕೊರತೆಯಲ್ಲಿ ಇದ್ದಾರೋ ಅಂಥವರನ್ನು ಹುಡುಕಿಕೊಂಡು ಹೋಗಿ ಅವರಿಗೆ ಆ ಅರಿವಿನ ಮಾರ್ಗವನ್ನು ತೋರಿಸುವಂಥ ಒಂದು ವಿಶಿಷ್ಟವಾದ ವ್ಯಕ್ತಿ ಪ್ರಭುದೇವ. ಆ ಸಿದ್ದರಾಮ ಈ ಕೆರೆ ಕಾಲುವೆಗಳನ್ನು ಕಟ್ಟಿಸಿ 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 ನಾನು ಸಮಾಜ ಸೇವೆ ಮಾಡ್ತಾ ಇದ್ದೇನೆ, ಸಮಾಜ ಸೇವೆ ಮಾಡ್ತಾ ಇದ್ದೇನೆ ಅಂತಕೊಂಡು ಹೇಳ್ತಾ ಇದ್ದ. ಅಂದರೆ ಸಮಷ್ಟಿ ಕಲ್ಯಾಣ ಮಾಡ್ತಾ ಇದ್ದೇನೆ ಅಂತ ಹೇಳಿ ವ್ಯಷ್ಟಿ ಕಲ್ಯಾಣದ ಬಗ್ಗೆ ಅವನ ಗಮನ ಇದ್ದೇ ಇಲ್ಲ. ಅಂದರೆ ಜ್ಞಾನ ಇದ್ದಿಲ್ಲ, ಕ್ರಿಯೆ ಇತ್ತಷ್ಟೇ. ಅಂದರೆ ಕ್ರಿಯೆ ಇದೆ, ಜ್ಞಾನ ಇಲ್ಲ. ಅಂದರೆ ಪ್ರಭುದೇವ ಜ್ಞಾನ ಮತ್ತು ಕ್ರಿಯೆಗಳ ಸಂಗಮ ಸಲುವಾಗಿ ಅವರ ಹತ್ರ ಹೋಗಿ ಅವರಿಗೆ ತಿಳುವಳಿಕೆ ಕೊಡ್ತಾ ಇದ್ದಾನೆ ನಾವು. ಆತನನ್ನು ಅನುಭವ ಮಂಟಪ ಕರ್ಕೊಂಡು ಬಂದ ಮೇಲೆ ಅವನಿಗೆ ಆ ಇಷ್ಟಲಿಂಗ ದೀಕ್ಷೆ ಆಗಿ ಅವನಿಗೂ ಸಹಿತ ಬಸವನ ಮಾರ್ಗ, ಬಸವಾದಿ ಶರಣರ ಮಾರ್ಗ ಗೊತ್ತಾಗ್ತಾ ಇದೆ. ಆ ಬಸವಾದಿ ಶರಣರ ಮಾರ್ಗ ಗೊತ್ತಾದ ಮೇಲೆ ಅವನ ಕಾಯಕದ ಜೊತೆಗೆ ಪಡೆದಂತಹ ಅನುಭವವನ್ನು ಅವನು ಸಹಿತ ಅಂತರಂಗದ ಅರಿವನ್ನು ಪಡೆದುಕೊಂಡು, ಅಂದರೆ ಅವನು ಶರಣನಾಗಿ ಶಿವಯೋಗ ಕ್ರಮವನ್ನು ಅರಿತುಕೊಂಡು ಅದರ ಮೂಲಕವಾಗಿ ನೂರಾರು ವಚನಗಳನ್ನು ರಚನೆ ಮಾಡಿದಾನ. ಅದೇ ರೀತಿ ಪ್ರತಿಯೊಬ್ಬರು ಸಹಿತ ಒಬ್ಬ ಗೋರಕ್ಷ ಅಂತ ಬರೆದಿದ್ದಾನ. ಗೋರಕ್ಷ ಎನ್ನುವಂತಹ ಮನುಷ್ಯ ದೇಹವನ್ನು ವಜ್ರ ಸದೃಶ್ಯ ಮಾಡಿಕೊಂಡಿದ್ದವ. ವಜ್ರ ಸದೃಶ ಮಾಡ್ಕೊಂಡಪ್ಪರ ಅವನ ಹತ್ರ ಹೋಗಿ ಪ್ರಭುದೇವ ಹೇಳ್ತದಾನ, ಏನಪ್ಪ ನೀನು ಶಾಶ್ವತ, ನಿನ್ನ ದೇಹ ಹೌದು ಶಾಶ್ವತ, ನಿನ್ನ ದೇಹ ಎಷ್ಟು ಗಟ್ಟಿದೆ? ಭಾಳ ಗಟ್ಟಿದೆ, ತಗೊಳ್ಬೇಕಾದ್ರೆ ಒಂದು ಖಡ್ಗ ತೆಗೆದುಕೊಂಡು ಹೊಡೀರಿ ಅಂತ ಹೇಳಿದ. ಹೊಡೆಯೋದು ಅದು ಕಲ್ಲಿಗೆ ಹೊಡೆದಾಗ, ವಜ್ರಕ್ಕೆ ಹೊಡೆದಾಗ ಯಾವ ರೀತಿ ಕಣ್ಣು ಕಣ್ಣದಲ್ಲ ಆ ರೀತಿ ಆಯಿತು ಅದು. ಅವಾಗ ಗೋರಕ್ಷ ಹೇಳಿದ, ನನಗೆ ಸಾವು ಇಲ್ಲವೇ ಇಲ್ಲ, ಅಂದರೆ ಅರೆಕೊರೆಯಾದ ಅರಿವು. ಅವಾಗ ಪ್ರಭುದೇವ ಹೇಳಿದ, ಇದು ಅರೆಕೊರೆಯಾದ ಅನುಭವಪ್ಪ ಇದು, ತಗೋ ಅದೇ ಖಡ್ಗ ನೀ ತೆಗೆದುಕೋ, ನನ್ನ ಹೊಡಿ ಅಂತ ಹೇಳಿದರು. ಆ ಗೋರಕ್ಷ ಇವನು ಹೊಡಿತಾರ, ಇವು ಗಾಳಿಯಲ್ಲಿ ತಿಲ್ಲಂಗಾಗ್ತಾ ಇದೆ. ಹಂಗಾರೆ ಬಯಲು ದೇಹ ಆಗುವಂತಹದ್ದು ಅಂದರೆ ನಿಜವಾದ ಅರಿವು ಬಂದಂತಹ ವ್ಯಕ್ತಿಗೆ ಇಲ್ಲಿ ಈ ದೇಹಕ್ಕೆ ಎಷ್ಟು ಮೌಲ್ಯ ಇದೆಯೋ ಅಷ್ಟೇ ಕೊಡಬೇಕು ಹೊರತು ಇದು ಅಶಾಶ್ವತ. ಅದಕ್ಕಾಗಿ ನಾವು ಶಾಶ್ವತವಾಗಿರುವಂತಹ ಜ್ಞಾನವನ್ನು ಪಡ್ಕೊಳ್ಬೇಕು. ಅಂದರೆ ಜ್ಞಾನ ಪಡ್ಕೊಳ್ಬೇಕಂದಪ್ಪರ ಬಸವಾದಿ ಶರಣರ ಕಾಯಕದ ಮೂಲಕವಾಗಿಯೇ ಬರೀಬೇಕು ಹೊರತು ಕಾಯಕರಹಿತವಾಗಿ ಅನುಭವ ಪಡೆಯಲಿಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಇಂಥ ಒಂದು ಅನುಭವದ ಮೂಲಕವಾಗಿ ಅಂತರಂಗದ ಅರಿವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ನೂರಾರು ವಚನಗಳನ್ನು ಅಧ್ಯಯನ ಮಾಡಿದಾಗ ಇವೆಲ್ಲವೂ ತನ್ನಿಂತಾನೇ ಆ ಓದುವ ವ್ಯಕ್ತಿಗಳಿಗೆ, ಪಾಠ ಮಾಡುವ ವ್ಯಕ್ತಿಗಳಿಗೆ, ಆಲಿಸುವ ವ್ಯಕ್ತಿಗಳಿಗೆ ಸಹಜವಾಗಿ ಅವರ ಅರಿವು ಬರ್ತಾ ಇದೆ. ಇಂಥ ಅರಿವಿನ ಮೂಲಕವಾಗಿ ಅವು ಅಮೃತ ಫಲಂಗಳಯ್ಯ ಅಂತ ಕೊನೆ ಮಾತನ್ನು ಹೇಳಿದೆ ಇಲ್ಲಿ. ಅಮೃತ ಫಲಂಗಳಯ್ಯ ನೋಡ್ರಿ, ಅನುಭಾವದ ಅಮೃತ ಫಲಂಗಳಯ್ಯ. ಅಮೃತವ ತೆಗೆದುಕೊಂಡಂತಹ ವ್ಯಕ್ತಿಗಳಿಗೆ ಸಾವು ಇಲ್ಲ. ಇಲ್ಲಿ ಸಾವು ಅಂದ ತಕ್ಷಣ ದೈಹಿಕವಾಗಿ ಅಲ್ಲ, ಆ ಜ್ಞಾನಕ್ಕೆ ಸಾವು ಇಲ್ಲವೇ ಇಲ್ಲ. ಅದನ್ನು ಪಂಪನ ಮಾತಿನಲ್ಲಿ ಬಹಳ ಸೊಗಸಾಗಿ ಹೇಳ್ತಾನೆ ಪಂಪ ಮಹಾಕವಿ. ಕ್ಷಯಂ ಮಡಮ್ಮಿಲ್ಲ ಕೇಳಿದ ಕಡೆಗಂಡವ ನಾವನಮ್ಮೆಲ್ಲ ತದಕ್ಷಯ ನಿಧಿ ತನ್ನನ್ನು ಒಸೆದು ಅಲಿಗೆ ಬಂಗೆ ಅರಿದೆಲ್ಲೆನಪ್ಪ ವಾಂಗ್ಮಯಂ ಮನಿತರ್ಕಂಬಿಕೆ ಸರಸ್ವತಿ. ಈ ಜಗತ್ತಿನಲ್ಲಿ ಜ್ಞಾನಕ್ಕೆ ಕೊರತೆ ಅನ್ನುವಂತಹದ್ದು ಇಲ್ಲವೇ ಇಲ್ಲ. ಈ ಜಗತ್ತಿನಲ್ಲಿ ಅತ್ಯಂತ ಅಮೂಲ್ಯವಾಗಿರುವಂತಹ ಎರಡು ಸಂಪತ್ತಿದಾವು. ಆ ಪರಮಾತ್ಮನಿಗೆ ಕೊಟ್ಟಂಥ ಸಂಪತ್ತು ಒಂದು ಜ್ಞಾನ, ಮತ್ತೊಂದು ಪ್ರೀತಿ. ಜ್ಞಾನ ಗಳಿಸಿದಷ್ಟು ಗಳಿಸಿದಷ್ಟು ಬೆಳೆಯುತ್ತಲೇ ಹೋಗುತ್ತದೆ. ಪ್ರೀತಿ ಬಳಸಿದಷ್ಟು ಬಳಸಿದಷ್ಟು ಬೆಳೆಯುತ್ತಲೇ ಹೋಗುತ್ತದೆ. ಈ ಜ್ಞಾನ ಪ್ರೀತಿಗಳ ಮೂಲಕವಾಗಿ ವಚನವನ್ನು ಅಧ್ಯಯನ ಮಾಡಬೇಕು. ಆ ವಚನ ಶಕ್ತಿಯನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಅದರ ಮೂಲಕವಾಗಿ ಆ ವಚನಗಳ ನಮ್ಮ ಬದುಕಿನ ಜೀವಾಳವಾಗಬೇಕು. ಇಂಥ ಜೀವಾಳದ ಮೂಲಕವಾಗಿ ನಾವು ನೀವು ಚೆನ್ನಾಗಿ ಬದುಕೋಣ, ವಚನ ಸಾಹಿತ್ಯವನ್ನು ಓದೋಣ. ಸರ್ವರಿಗೂ ಶರಣು ಶರಣಾರ್ಥಿ.